ಅಲ್ಲಿ ಕೂತ್ಕೊಂಡು ಮೂಲೆಯಲ್ಲೆಲ್ಲೋ ಕೂತ್ಕೊಂಡು ಪ್ರಪೋಸ್ ಮಾಡಬೇಕು ಅನ್ನೋದು ನನಗೆ ಏನಿರಲಿಲ್ಲ. ಸೊ ಅಲ್ಲಿ ಏನೋ ಬೇರೆ ಡಿಸ್ಕಷನ್ ಮಾಡ್ತಾ ಇದ್ವಿ, ಅದೇ ಇದಾಗಿತ್ತು. ಆಮೇಲೆ ನಾನು ಯಾವುದೋ ಒಂದು ಇದರಲ್ಲಿ ನಂಗೆ ನಿನ್ನ ಕ್ಯಾರೆಕ್ಟರ್ ಇಷ್ಟ, ಆ ಥರದ್ದು ಒಂದು ಇದರಲ್ಲಿ ನಾನು ಮಾತಾಡಿದ್ದಿದ್ದೆ.
ಹಾಂ
ಸೊ ಅದನ್ನೆಲ್ಲ ಕನ್ಸಿಡರ್ ಮಾಡ್ತು ಅಂತಂದ್ರೆ ನಂಗೆ ಆಸ್ ಅ ಪರ್ಸನ್ ಆಗಿ ಭವ್ಯ ಇಷ್ಟ ಆಗಿಲ್ಲ ಹೊರತು ಇಲ್ಲ.
ಓಕೆ, ಸೊ ಗೋಲ್ಡ್ ಸುರೇಶ್ ಅವರು ಮನೆಗೆ ಬಂದ ತಕ್ಷಣ ಕೇಳಿರುವಂಥ ಪ್ರಶ್ನೆ ಜೊತೆಗೆ ಆ ಒಂದು ಆಡಿಯೋ ಎರಡು ಸಿಂಕ್ ಆಗಿ ಸೊ ನೀವು ಪ್ರಪೋಸ್ ಮಾಡಿದ್ದೀರಿ ಅನ್ನುವಂಥದ್ದು ಏನು ಹೇಳ್ತೀರಿ ಇದಕ್ಕೆ?
ಹ್ಮ್ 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 ಏ ನಾನು ಅದನ್ನೇ ಹೇಳ್ತಾ ಇದ್ದೆ ಬೆಳಗ್ಗೆಯಿಂದ ಎಲ್ಲರಿಗೂ, ನಾನೇನಾದರೂ ನಿಜವಾಗ್ಲೂ ಭವ್ಯಂಗೆ ಪ್ರಪೋಸೇ ಮಾಡಬೇಕು ಅನ್ನೋದಾಗಿದ್ದಿದ್ರೆ ಅಲ್ಲಿ ಕೂತ್ಕೊಂಡು ಮೂಲೆಯಲ್ಲೆಲ್ಲೋ ಕೂತ್ಕೊಂಡು ಪ್ರಪೋಸ್ ಮಾಡಬೇಕು ಅನ್ನೋದು ನನಗೇನಿರಲಿಲ್ಲ.
ಆ ಥಾಟ್ ಆದ್ರೂ ಬಂದಿತ್ತ ತಲೆಯಲ್ಲಿ ಅಂತ?
ಏನೇ ನನಗೆ ಇರಲೇ ಇರಲಿಲ್ಲ. ಅದೇ ಆ ಥಾಟ್ ಬಂದಿದ್ರೆ ನೇರವಾಗಿ ಅಲ್ಲೇ ಹೇಳ್ತಾ ಇದ್ದೆ, ಭವ್ಯ ನಾನು ನೀನು ಇಷ್ಟಪಡ್ತಾ ಇದ್ದೀನಿ ಹಿಂಗೆ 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 ಅಂತ. ಸೊ ಆ ಥರದ್ದು ಏನು ಥಾಟೇ ಇರಲಿಲ್ಲ ನನಗೆ.
ಹ್ಮ್
ಸೊ ಅಲ್ಲಿ ಏನೋ ಬೇರೆ ಡಿಸ್ಕಷನ್ ಮಾಡ್ತಾ ಇದ್ವಿ, ಅದೇ ಇದಾಗಿತ್ತು. ಆಮೇಲೆ ನಾನು ಯಾವುದೋ ಒಂದು ಇದರಲ್ಲಿ ನಂಗೆ ನಿನ್ನ ಕ್ಯಾರೆಕ್ಟರ್ ಇಷ್ಟ, ಆ ಥರದ್ದು ಒಂದು ಇದರಲ್ಲಿ ನಾನು ಮಾತಾಡಿದ್ದಿದ್ದೆ.
ಹ್ಮ್
ಸೊ ನನಗೆ ಆ ಥರ I love you ಅಂತ ಹೇಳಿದ್ರೆ ನನ್ನ ಮನೇಲಿ ಅಲ್ಲಿ ತುಂಬ ಜನಕ್ಕೆ ಹೇಳಿದ್ದೀನಿ ನಾನು. ಸೊ ಅದನ್ನೆಲ್ಲ ಕನ್ಸಿಡರ್ ಮಾಡ್ತು ಅಂತಂದ್ರೆ ನಂಗೆ ಆಸ್ ಅ ಪರ್ಸನ್ ಆಗಿ ಭವ್ಯ ಇಷ್ಟ ಆಗಿಲ್ಲ ಹೊರತು ಇಲ್ಲ ಸೀರಿಯಸ್ ಆಗಿ ಇದನ್ನು ನಾನು ಲವ್ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು, ಆಚೆ ಹೋದ್ಮೇಲೆ ಕಂಟಿನ್ಯೂ ಮಾಡಿ ಭವ್ಯ ಮದುವೆ ಆಗ್ಬೇಕು, ಈ ಥರದ್ದೆಲ್ಲ ಏನಿರಲಿಲ್ಲ.
ನೀವು ಭವ್ಯ ಅವರಿಗೆ ಫ್ರೆಂಡು ಎಲ್ಲವೂ ಓಕೆ, ಏನೇ ಆದ್ರೂ ಸ್ಟ್ಯಾಂಡ್ ತಗೋತೀರಿ.
ಹ್ಞೂ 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 ಹ್ಞೂ
ನಾವು ಆಚೆ ಒಂದಿಷ್ಟು ಜನರನ್ನ ಮಾತಾಡ್ಸುವಾಗ ಭವ್ಯ ಮೋಸ ಮಾಡ್ತಾಳೆ, ಭವ್ಯ ಮೋಸ ಮಾಡ್ಕೊಂಡೆ ಆಟ ಆಡೋದು, ಅವಳು ಫೈನಲ್ ತನಕ ಬಂದಿರೋದೇ ತ್ರಿವಿಕ್ರಮ್ನ ನೆರಳಿಂದ, ಸೊ ಅವಳು ವೇಸ್ಟ್ ಆಡಿರೋದು, ಏನು ಆಟ ಆಡೇ ಇಲ್ಲ ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ಬಟ್ ಅವ್ರವ್ರ ಪರ್ಸನಲ್ ಒಪಿನಿಯನ್ ಇರುತ್ತೆ. ಈಗ ಈ ಮೋಸ ಮಾಡಿ ಆಟ ಆಡಿರೋದ್ರ ಬಗ್ಗೆ ನೀವು ಏನು ಹೇಳ್ತೀರಿ ಅಂತ?
Do you really think ಅವಳು ಮೋಸ ಮಾಡ್ಕೊಂಡು ಅಲ್ಲಿವರೆಗೂ ಬರೋಕ್ಕಾಗತ್ತೆ ಅಂತ?
ಬಟ್ ಆ ಬಾಲ್ ಟಾಸ್ಕ್ ಅಲ್ಲಿ ಹೇಳಿಲ್ಲ ಅಂತ.
ಅಲ್ಲ, ಯಾವುದೇ ಆಗಿರ್ಬೋದು. ಸಿ, ಬಿಗ್ ಬಾಸ್ ಮನೇಲಿ ಒಂದು ಬಯಾಸ್ಡ್ ಆಗಂತೂ ಡಿಸಿಷನ್ಸ್ ಅಂತೂ ಅವ್ರು ತಗೊಳಕ್ಕೆ ಚಾನ್ಸೇ ಇಲ್ಲ.
ಹ್ಮ್
because ಅವ್ರು ಹದಿನೇಳು ಜನ ಇಪ್ಪತ್ತು ಜನ ಏನಿದ್ದಾರೆ ಎಲ್ಲರನ್ನೂ ಈಕ್ವಲ್ ಆಗಿ ಕನ್ಸಿಡರ್ ಮಾಡ್ತಾರೆ. ಯಾವಾಗ ಅಲ್ಲಿರೋರ್ ಮಧ್ಯೆ ಕನ್ಫ್ಯೂಷನ್ಸ್ಗಳು ಬರುತ್ತೆ, ಯಾವ ಇದೆಲ್ಲ ಏನು ಬರ್ತಾ ಇದೆ ಅಲ್ವಾ, ಮೋಸ ಮಾಡ್ತಾರೆ ಅದು ಇದು.
ಹ್ಮ್
ಸಿ, ಒಂದು ಸ್ಟ್ರಾಟಜಿನೇ ಆಗಿರ್ಬೋದು ಒಂದು ಗೇಮಲ್ಲಿ ನನ್ನ ಹೊರಗಡೆ ಇಡೋದು, ಅಯ್ಯೋ ಒಬ್ಬ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತ. ಸೊ ಈ ಥರದ್ದೆಲ್ಲ ವಿಷಯಗಳನ್ನ ನೋಡಿದಾಗ ಮೋಸ ಮಾಡಿದ್ದಾನೆ ಅಂತ ಅನ್ಸುತ್ತೆ. ಬಟ್ ನೂರಿಪ್ಪತ್ತು ದಿನ ನಾವು ಒಬ್ಬ ವ್ಯಕ್ತಿನ ನೋಡ್ಕೊಂಡ್ ಬಂದಿರ್ತೀವಲ್ಲ, ಅವ್ರು ಪ್ರತಿದಿನನೂ ಅವ್ರ ಮನೇಲಿ ಉಳ್ಕೊಳ್ಳೋದಕ್ಕೆ ಅವ್ರು ಏನೇನು ಕೆಲಸಗಳು ಮಾಡಬೇಕು ಆ ಕೆಲಸಗಳೆಲ್ಲ ಮಾಡಲೇಬೇಕು ಅವರು.
ಹ್ಮ್
ಆ್ಯಂಡ್ ಅವ್ರ ಆಟ ಏನಿದೆ ಅವ್ರ ಆಟ ಉಳು ಆಡಲೇಬೇಕು, ಆಟದಲ್ಲಿ ಗೆಲ್ಲೇಬೇಕು. ನಾನು ಹೋಗಿ ಅವ್ರ ಆಟ ಆಡ್ಕೊಳಕ್ಕಾಗಲ್ಲ, ಅವ್ರ ಕ್ಯಾರೆಕ್ಟರ್ ನಾನು ಡಿಸೈನ್ ಮಾಡಿ ಹೇಳೋಕ್ಕಾಗಲ್ಲ, ಈ ಕಡೆ ಹಿಂಗಿರು ಹಿಂಗಿರು ಅಂತ. ಏನಬ್ಬ ಅಂದರೆ ಅಳ್ಬೇಕಾದ್ರೆ ಮಾತಾಡಿಸ್ಬೋದು, ಅಳಬೇಡ ಅಂತ. ಇಲ್ಲಾಂತಂದ್ರೆ ಸೋತಾಗ ಹೋಗಿ ಸಮಾಧಾನ ಮಾಡ್ಬೋದು, ಇಲ್ಲ ಊಟ ಮಾಡಿಲ್ದಾಗ ಊಟ ಮಾಡು ಅಂತ ಹೇಳ್ಬೋದು. ಈ ಫ್ಯಾಕ್ಟರ್ಸ್ನ ಬಿಟ್ಬಿಟ್ಟು ಇಲ್ಲ ನಾನೇ ಆಡ್ಕೊಟ್ಟೆ ನನ್ನ ನೆರಳಲ್ಲೇ ಬಂದ್ಲು, ಹ್ಞೂ ಇದೆಲ್ಲ ಸುಳ್ಳು.
ನಾನು ನಾನಾಗಿರ್ತೀನಿ ನಾನಾಗಿರ್ತೀನಿ ಅನ್ನುವಂಥ ಒಂದು ಶೋ ಅದು ಒಂದಷ್ಟು ಟೈಮಲ್ಲಿ ಪ್ರೂವ್ ಆಗೋದು ಯಾವಾಗ ಅಂತ ಹೇಳಿದ್ರೆ, ನೀವೀಗ ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಸೇವ್ ಮಾಡಬೇಕು ಅಂತ ಬಂದಾಗ ಅನುಷಾ ಅವ್ರನ್ನ ಒಂದಿನ ಸೇವ್ ಮಾಡ್ತೀರಿ.
ಹ್ಞೂ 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 ಹ್ಞೂ
ಸೊ ಆ ಮೂಮೆಂಟಲ್ಲಿ ನೀವು ಆ್ಯಕ್ಚುಲ್ ಆಗಿ so he's a real hero ಅನ್ನುವಂಥ ಒಂದು, ಅಂದರೆ ನಿಮ್ಮ ಚಾನ್ಸನ್ನು ಬಿಟ್ಟು ಕೊಡ್ತೀರಿ.
ಹ್ಞೂ ಹ್ಞೂ ಹ್ಞೂ
ಸೊ ನಿಜವಾಗಿಯೂ ನಾನಾಗಿರೋದಕ್ಕೆ ಅಲ್ಲಿ ಬಂದಿರ್ತಾರ ಅಥವಾ ಹೇಗೆ ಆ ಆ ಒಂದು ಸಿಚುವೇಶನಲ್ಲಿ ನೀವು ತುಂಬ ಸ್ಟ್ರಾಂಗ್ ಆಗಿ ಕಾಣ್ತೀರಿ ಯಾವಾಗ ಈ ರೀತಿಯಾದಂತಹ ತ್ಯಾಗಗಳನ್ನು ಮಾಡ್ತಾ ಹೋಗ್ತೀರಿ?
ಹ್ಞೂ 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 ಹ್ಞೂ
ಅದು ಪ್ಲ್ಯಾನ್ ಇತ್ತ ಅಥವಾ ಜೆನ್ಯೂನ್ ಆಗೇ ಮಾಡಿದ್ದ?
ಇಲ್ಲ, I'm a I'm a person like that. See, ನನಗೇನಾದರೂ ನಾನು ನೋಡ್ಕೋತೀನಿ, ಮಿಕ್ಕಿದ್ದು ಇಲ್ಲಿ ಯಾರೋ ಇಲ್ಲಿ ಯಾರೋ ಇದಾರಲ್ಲ, ನನಗೆ ಜೆನ್ಯೂನಾಗಿ ಅವತ್ತು ಅನುಷ ಸೇವ್ ಆಗಬೇಕು ಅಂತ ಅನಿಸಿತ್ತು. ಸೊ ಅನುಷನ್ ಅದಕ್ಕೆ ಸೇವ್ ಮಾಡಿದೆ.
ಹ್ಮ್
ಇನ್ನೊಂದು ಇದರಲ್ಲಿ ನಾನು ಮೋಕ್ಷಿತ್ ಅವ್ರನ್ನ ಸೇವ್ ಮಾಡಬೇಕು ಅಂತ ಅನಿಸಿತ್ತು. ಮೋಕ್ಷಿತ್ ಅವ್ರು ನಮ್ಗೆ ಅನಿಸಿದ್ದು ಯಾರನ್ನ ಜೆನ್ಯೂನಾಗಿ ಕಾಣಿಸಿದ್ರೆ, ಈಗ ಮೊನ್ನೆ ಕಿ ಕಿಚ ಅಣ್ಣ ನನಗೆ ಇದು ಯಾರೋ ಯಾವುದೋ ಮಗುಗೊಂದು ಅವ್ರು ಬ್ರೇಸ್ಲೆಟ್ ಕೊಟ್ಟರು, it worth around ಮೂವತ್ತಾರು ಲಕ್ಷ ಮೂವತ್ತೇಳು ಲಕ್ಷದದು.
ಹ್ಮ್ ಹ್ಮ್
ಅದು ಅನ್ಸ್ದಾಗ ಕೊಡೋದಿದೆಯಲ್ಲ, ಸೊ ಅನ್ಸ್ದಾಗ ಮಾಡೋದಿದೆಯಲ್ಲ, ಅದೇ ವ್ಯಕ್ತಿತ್ವ ಅಲ್ವಾ. ಇಲ್ಲಿ ಯಾವುದೋ ಆಟಕ್ಕೋಸ್ಕರ ಇಲ್ಲ ನಾನು ಉಳ್ಕೋಬೇಕು ಅನ್ನೋದಾಗಿದ್ದಿದ್ರೆ the real character ಬಿದೋಗ್ಬಿಡತ್ತೆ.
ಹ್ಮ್ ಹ್ಮ್
ನಾವಿರೋದೇ ಆ ಥರ, ಕೊಡಬೇಕು ಅನ್ಸ್ದಾಗ ಕೊಟ್ಬಿಡೋದು, ಇಲ್ಲ ಹೇಳಬೇಕು ಅನ್ಸ್ದಾಗ ಹೇಳ್ಬಿಡೋದು. ಸೊ ಇದೆಲ್ಲ ನಮ್ಮ ನನ್ನ ಕ್ಯಾರೆಕ್ಟರ್ ಅದು.
ಹ್ಮ್
ಸೊ ಅದೇ ಥರ ಒಂದು ಸತಿ ನನ್ನನ್ನು ನಾನೇ ನಾಮಿನೇಟ್ ಮಾಡ್ಕೊತೀನಿ. ಅದು ಅವಾಗ ನಂದು ತಪ್ಪು ಮೇಜರಾಗಿ ಕಾಣಿಸುತ್ತೆ. ಎರಡು ಆಟ ನನ್ನಿಂದ ರದ್ದಾಗಿರುತ್ತೆ, ಅಂದರೆ ನಾನು ಕ್ಯಾಪ್ಟನ್ ಆದಾಗ ರದ್ದಾಗಿರುತ್ತೆ. ಸೊ ಆ್ಯಸ್ ಎ ಕ್ಯಾಪ್ಟನ್ ಆಗಿ ಆ ರದ್ದಾಗೋದನ್ನು ತಡಿಬೇಕಾಗಿರುತ್ತೆ, ತಡೆದಿರಲ್ಲ. ಸೊ ಈ ಥರ ಮೂಮೆಂಟಲ್ಲೆಲ್ಲ ನನ್ನನ್ನು ನಾನು ನಾಮಿನೇಟ್ ಮಾಡ್ಕೊಂಡಿದ್ದೆ. I kept myself in a danger zone, because ಆ ಟೈಮಲ್ಲಿ ನಂದು ತಪ್ಪು ಅಂತ ಕಾಣಿಸಿದಾಗ ನಾನು ಅದನ್ನು ಹೈಲೈಟ್ ಮಾಡ್ಕೊಂಡಿರೋದಿದೆ.
hmm
ಯಾವಾಗ ತಪ್ಪು ಅಂತ ಕಾಣಿಸಿಲ್ಲ ಅದಕ್ಕೆ ವಾದ ಮಾಡಿರೋದಿದೆ. ನನ್ನನ್ನು ಯಾಕೆ ನಾಮಿನೇಟ್ ಮಾಡ್ತಿದ್ದೀರಾ ಅಂತಲೂ ತುಂಬ ಸತಿ ಕ್ವಶನ್ ಮಾಡಿರೋದಿದೆ. ಸೊ ಈ ವಿಚಾರಗಳೆಲ್ಲ ನಂದು ಏನು ಸ್ಟ್ಯಾಂಡ್ ತೊಗೋಬೇಕು ಆ ಥರ ಸ್ಟ್ಯಾಂಡ್ ತೊಗೊಂಡು ಮಾತಾಡಿದ್ದೀನಿ.
ಓಕೆ, ಈಗ ಮಂಜಣ್ಣನ ಜೊತೆ ತುಂಬಾ ಒಳ್ಳೆ ಬಾಂಡಿಂಗ್ ಇಟ್ಕೊಂಡಿದ್ರಿ ನೀವು.
ಹ್ಞೂ ಹ್ಞೂ
ಅವರಿಗೆ ಸಿಂಗ್ಯುಲರ್ ಆಗಿ ಕರಿತೀರಿ ಒಂದು ಎಪಿಸೋಡಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಯಾಕೆ ಹಾಗೆ ಸಡನ್ ಆಗಿ ಹಂಗೆ ಬಂತು, ಅಥವಾ ಹೀಟ್ ಆಫ್ the moment ಆ ಟಾಸ್ಕಿಂದ ಆ ರೀತಿ ಆಯ್ತಾ, ಹೇಗೆ ಅಂತ?
ಸಿ ಅದು ಹೀಟ್ ಆಫ್ the ಮೂಮೆಂಟೇ. ಆ್ಯಂಡ್ ಅವ್ರಿಗೆ ಯಾವತ್ತೂ ನಾನು ಇಂಟೆನ್ಷನಾಗಿ ಹೋಗಲೇ ಬರಲ್ಲ ಅಂತ ಮಾತಾಡಿಸ್ದವನೆಲ್ಲ. I gave him a lot of respect because ನನ್ನ ತಂದೆ ಹೆಸರು ಅವರಲ್ಲಿದೆ ಅಂತ ಅನ್ನೋದಕ್ಕೋಸ್ಕರ. And I is a person like that, ಅವ್ರಿಗೆ ರೆಸ್ಪೆಕ್ಟ್ ಕೊಡಬೇಕು ಅಂತ ಅನಿಸುತ್ತೆ ಅಣ್ಣನ ಕ್ಯಾರೆಕ್ಟರ್ ಅವರು. ಆ ಪಾಯಿಂಟ್ ಆಫ್ ಅದೊಂದು ಹೀಟ್ ಆಫ್ the ಮೂಮೆಂಟಲ್ಲಿ ಆ ಥರ ಬಂತು. ಅದಾದಮೇಲೆ ಹೋಗಿ ನಾನೇ ಸಾರಿ ಕೇಳಿದೆ, ಅಣ್ಣ ನಿಮ್ಗೆ ಹಿಂಗೆಲ್ಲ ಮಾಡಬಾರ್ದಾಗಿತ್ತು, ಮಾತಾಡಬಾರ್ದಾಗಿತ್ತು, I'm sorry ಅಂತ ಅಂದ್ಬಿಟ್ಟು. ರಾದರ್ ದನ್ that ಅವ್ರ ಹತ್ರ ನಂಗೇನು ಬಾಂಡಿಂಗ್ ಇಲ್ಲ, ಕೊನೆ ತನಕ ಒಳ್ಳೆ ಬಾಂಡಲ್ಲೇ ಇದ್ವಿ ನಾವು. ಸೊ ಆಟದ ಮಧ್ಯೆ ಕಿತ್ತಾಟಗಳೆಲ್ಲ ಕಾಮನ್ ಆಗಿತ್ತು. ಅದನ್ನು ಬಿಟ್ಟರೆ ಮಂಜಣ್ಣ ನಾನು ಆರಾಮಾಗಿ ಇದ್ವಿ ಕೊನೆ ಬರೋ ತನಕನೂ.
ಓಕೆ, ಈಗ ನೀವು ಯಾವುದೇ ಒಂದು ಸೀರಿಯಲ್ ಮಾಡಿದ್ರು ಅನಲೈಸ್ ಮಾಡ್ತೀರಿ, ಈ ಕ್ಯಾರೆಕ್ಟರ್ ನನ್ನ ಮನೆಗೆ ಬಂದು ಹೆಂಗೆ ಪ್ಲೇ ಮಾಡಿದೆ, ಅಥವಾ ಟಾಸ್ಕ್ ಆದಾಗ ಅನಲೈಸ್ ಮಾಡ್ತೀರಿ. ಇವತ್ತು ನೀವು ಹೊರಗೆ ಬಂದಿರೋದಕ್ಕೆ ಏನು ಅಂದರೆ ವಿನ್ನರ್ ಆಗದೆ ಇರೋದಕ್ಕೆ ಏನು ಲೂಪ್ ಹೋಲ್ಸ್ ಇರ್ಬೋದು ಅಂತ ಕೂತ್ಕೊಂಡು ಯೋಚನೆ ಮಾಡಿದ್ದು, ಏನಾದರೂ ನಿಮ್ಗೆ ಅನಿಸ್ತಾ ಇದು ಹಿಂಗಾಗಬೇಕಾಗಿತ್ತು ಅಂತ?
ಏ ನೋ ಚಾನ್ಸ್, ನನಗೆ ಆ ಥರ ಯಾವುದು ಈ ಥರ ಹಿಂಗಾಗಬೇಕಾಗಿತ್ತು, ಅಲ್ಲಿ ಹಿಂಗಾಯಿತು, ನಂಗೆ ಆ ಥರದ್ದು ಯಾವುದೂ ಫೀಲಿಂಗ್ ಇಲ್ಲ.
ಹ್ಮ್
ನನಗೆ ಅಲ್ಲಿ ಓಟ್ ಡಿಫ್ರೆನ್ಸ್ ನೋಡಿದಾಗ ಏನು ಅನ್ಸಿದ್ದು ಅಂದರೆ, ಒಂದೇ ಅನ್ಸಿದ್ದೆ ಅಂದರೆ ಅವ್ನು ಆಲ್ರೆಡಿ ತುಂಬ ಶೋಸ್ಗಳು ಮಾಡಿದ್ದಾನೆ, ಅದರಲ್ಲೆಲ್ಲ ರನ್ನರ್ ಅಪ್ ಆಗಿದ್ದಾನೆ. ಆ್ಯಂಡ್ ಜನ ಅವನನ್ನು ಫಸ್ಟು ತುಂಬ ಚೆನ್ನಾಗಿ ಅಕ್ಸೆಪ್ಟ್ ಮಾಡಿದ್ದಾರೆ, ಐಡೆಂಟಿಫೈ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಅವನನ್ನು ತುಂಬ ಹಾರ್ಟಿಗೆ ಹತ್ರ ಇಟ್ಕೊಂಡಿದ್ದಾರೆ. Because ಹಾಡು ಹೇಳೋದು ಅಂತಂದಾಗ ಎಲ್ಲರಿಗೂ ಹಾಡುಗಳು ಇಷ್ಟ ಆಗುತ್ತೆ.
ಹ್ಮ್
ಆ್ಯಂಡ್ ಅದರಲ್ಲೂ ಅವನ ಕಂಠ ಅಂತೂ ತುಂಬ ಚೆನ್ನಾಗಿದೆ ಆ್ಯಂಡ್ ತುಂಬ ಚೆನ್ನಾಗಿ ಹಾಡು ಹೇಳ್ತಾನೆ ಕೂಡ. ಸೊ ಈ ಇದರಲ್ಲೆಲ್ಲೋ ಅದು ಅವನಿಗೆ ಪ್ಲಸ್ ಆಯಿತು ಅಂತ ನಾನು ಅನ್ಕೊತೀನಿ ಅಷ್ಟೇ. ಬಿಟ್ಟರೆ ಇಲ್ಲೆಲ್ಲೋ ನಾನು ತಪ್ಪು ಮಾಡಿದೆ, ಅದಕ್ಕೋಸ್ಕರ ನಾನು ರನ್ನರ್ ಅಪ್ ಆದೆ, ಇದನ್ನು ಮಾಡಿಬಿಟ್ಟಿದ್ರೆ ನಾನು ವಿನ್ನರ್ ಆಗ್ತಾಯಿದ್ದೆ, ನೋ, ನಾ ಆ ಥರದ್ದೆಲ್ಲ ಏನಿಲ್ಲ.
ಹ್ಮ್.